ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರೂ ತಿಳಿಸದ ಒಂದು ರೋಚಕ ಸತ್ಯದ ಬಗ್ಗೆ ಹೇಳ್ತೀನಿ ಬನ್ನಿ. 19ನೇ ಶತಮಾನವನ್ನು ನವೋದಯ ಕಾಲ ಎಂದು ಕರೆಯುತ್ತಾರೆ. ಆ ಕಾಲದಲ್ಲಿ ಬ್ರಹ್ಮ ಸಮಾಜ ಸ್ಥಾಪಕ ರಾಮ್ ಮೋಹನ್ ರಾಯ್ ಅವರ ಬಗ್ಗೆ ತಿಳಿಸ್ತೀನಿ ಬನ್ನಿ. ಬ್ರಹ್ಮ ಸಮಾಜ ಸ್ಥಾಪಕರಲ್ಲಿ ರಾಮ್ ಮೋಹನ್ ರಾಯ್ ಅವರು ಪ್ರಮುಖರು. ರಾಮ್ ಮೋಹನ್ ರಾಯ್ ಅವರ ಕಾಲವನ್ನು ಭಾರತೀಯ ನವೋದಯ ಕಾಲ ಎಂದು ಕರೆಯುತ್ತಾರೆ ಮತ್ತು ಭಾರತೀಯ ನವೋದಯ ಜನಕ ಎಂದು ರಾಮ್ ಮೋಹನ್ ರಾಯ್ ಅವರನ್ನು ಕರೆಯುತ್ತಾರೆ. ರಾಮ್ ಮೋಹನ್ ರಾಯ್ ಅವರು ಸುಮಾರು 8ಕ್ಕಿಂತ 10 ಭಾಷೆಗಳನ್ನು ಕಲಿತಿದ್ದರು. ರಾಮ್ ಮೋಹನ್ ರಾಯ್ ಅವರು Sanskrit, Arabic, Persian, English, French, Greek, Latin ಎಂಬ ಭಾಷೆಗಳಲ್ಲಿ ಪಾಂಡಿತ್ಯ ಹೊಂದಿದ್ದರು. ರಾಮ್ ಮೋಹನ್ ರಾಯ್ ಅವರು ಹಿಂದೂ, ಮುಸ್ಲಿಂ, ಸೂಫಿ, ಕ್ರೈಸ್ತ, ಬೌದ್ಧ ಮತಗಳ ಸಂಸ್ಕೃತಿಗಳ ಬಗ್ಗೆ ತತ್ವವನ್ನು ಅಧ್ಯಯನ ಮಾಡಿದ್ದಾರೆ. ರಾಮ್ ಮೋಹನ್ ರಾಯ್ ಅವರು ಇಂದಿನ ಕಾಲದಲ್ಲಿ ಆಧುನಿಕ ವಿಜ್ಞಾನ ಮತ್ತು ಇಂಗ್ಲಿಷ್ ಶಿಕ್ಷಣವು ಭಾರತದ ನವೀಕರಣಕ್ಕೆ ಅತ್ಯವಶ್ಯಕ ಎಂದು ಪ್ರತಿಪಾದಿಸಿದರು. ರಾಮ್ ಮೋಹನ್ ರಾಯ್ ಅವರು ಕೆಲವು ಶೋಷಣೆಗಳ ವಿರುದ್ಧ ಹೋರಾಡುತ್ತಾರೆ. ಆ ಶೋಷಣೆಗಳು ಯಾವುದೆಂದರೆ ಸ್ತ್ರೀ ಶೋಷಣೆ ವಿರುದ್ಧ ಹೋರಾಡುತ್ತಾರೆ ಮತ್ತು ಸತಿ ಪದ್ಧತಿ ವಿರುದ್ಧ ಹೋರಾಡುತ್ತಾರೆ, ಬಾಲ್ಯ ವಿವಾಹಗಳ ವಿರುದ್ಧ ಹೋರಾಡುತ್ತಾರೆ. ಸಂಪ್ರದಾಯವನ್ನು ಮಾಡುತ್ತಿದ್ದ ಕೆಲವು ಹಿಂದೂಗಳನ್ನು ಇವರು ವಿರೋಧಿಸುತ್ತಾರೆ. ಸತಿ ಸಹನ ಪದ್ಧತಿಯನ್ನು ಜಾರಿಗೆ ತಂದಿದ್ದ ಇಂಗ್ಲಿಷ್ ನಾಯಕ ಲಾರ್ಡ್ ವಿಲಿಯಂ ಬೆಂಟಿಕನ ವಿರುದ್ಧ ಕಾಯ್ದೆಯನ್ನು ಪ್ರತಿಪಾದಿಸುತ್ತಾರೆ. ಇವರು ಜನರಿಗೆ ಜ್ಞಾನವನ್ನು ಮೂಡಿಸಲು ಮತ್ತು ಪತ್ರಿಕೆಗಳ ಮೂಲಕ ಜನರಲ್ಲಿ ವೈಚಾರಿಕತೆಯನ್ನು ಬೆಳೆಸಲು ಪ್ರಯತ್ನಿಸಿದರು. ಬಂಗಾಳಿ ಭಾಷೆಯಲ್ಲಿ ಸಂವಾದ ಕೌಮುದಿ ಎನ್ನುವ ಪತ್ರಿಕೆಯನ್ನು ಆರಂಭಿಸಿದರು. ಈ ಬ್ರಹ್ಮ ಸಮಾಜ ಸ್ಥಾಪಕ ಯಾರು ಅಂದರೆ ರಾಮ್ ಮೋಹನ್ ರಾಯ್ ಅವರು. 19ನೇ ಶತಮಾನದಲ್ಲಿ ಸಾಮಾಜಿಕ, ಧಾರ್ಮಿಕ ಸುಧಾರಣೆ ಮತ್ತು ಮುಂಚೂಣಿಯಲ್ಲಿದ್ದ ಸಂಸ್ಥೆ ಈ ನಮ್ಮ ಬ್ರಹ್ಮ ಸಮಾಜ. ಬ್ರಹ್ಮ ಸಮಾಜವು ಹಿಂದೂ ಧರ್ಮದಲ್ಲಿದ್ದ ಆಚಾರ ವಿಚಾರಣಾ ಸುಧಾರಣೆಗಾಗಿ ಪ್ರಯತ್ನಿಸಿತು. ಬಹುದೇವತಾ ಆರಾಧನೆಯನ್ನು ಖಂಡಿಸಿ ಏಕದೇವತಾ ಆರಾಧನೆಯನ್ನು ಪ್ರೋತ್ಸಾಹಿಸುತ್ತಾರೆ. ಯಜ್ಞ ಯಾಗಾದಿಗಳನ್ನು ಖಂಡಿಸಿ ಪುರೋಹಿತಶಾಹಿಯನ್ನು ವಿರೋಧಿಸಿತು. ಇಂಗ್ಲಿಷ್ ಶಿಕ್ಷಣದ ಮೂಲಕ ಭಾರತೀಯರ ಪಾಶ್ಚಿಮಾತ್ಯ ರಾಜಕೀಯ ಚಿಂತನೆಗಳನ್ನು ತಿಳಿಯಲು ಸಾಧ್ಯವಾಗಿತ್ತು. ಅದು ಭಾರತೀಯರಲ್ಲಿ ರಾಷ್ಟ್ರ ಪ್ರಜ್ಞೆಯನ್ನು ಮೂಡಲು ಸಹಾಯವಾಗಿತ್ತು. ಈ ಒಂದು 19ನೇ ಶತಮಾನವನ್ನು ಭಾರತೀಯ ನವೋದಯ ಕಾಲ ಎಂದು ಕರೆಯುತ್ತಾರೆ. ಇಲ್ಲಿಂದ ನಮ್ಮ ಜ್ಞಾನ ವಿಜ್ಞಾನದ ಬಗ್ಗೆ ನಮ್ಮ ಜನರಿಗೆ ಅರಿವನ್ನು ಮೂಡಿಸಲು ಸ್ಟಾರ್ಟ್ ಆದಂಥ ಶತಮಾನ ಈ ಒಂದು 19ನೇ ಶತಮಾನ. ಈ ನಮ್ಮ ಬ್ರಹ್ಮ ಸಮಾಜದ ಸ್ಥಾಪಕ ರಾಮ್ ಮೋಹನ್ ರಾಯ್ ಅವರ ಬಗ್ಗೆ ಏನಾದ್ರು ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದ.